ಬಡತನ ಬರಲು 20 ಕಾರಣಗಳು. 1. ಸ್ನಾನ ಮಾಡದೇ ಇರುವುದು. 2. ಮುರಿದ ಬಾಚಣಿಕೆಯಿಂದ ತಲೆ ಬಾಚುವುದು. 3. ಮನೆಯಲ್ಲಿ ದೇವರ ದೀಪ ಹಚ್ಚದೇ ಇರುವುದು. 4. ಹೊತ್ತು ಮುಳುಗಿದ ಮೇಲೆ ಮನೆಯನ್ನು ಕತ್ತಲಾಗಿ ಇಡುವುದು. 5. ಕೊಳಕು ಮತ್ತು ಹರಿದ ವಸ್ತ್ರಗಳನ್ನು ಧರಿಸುವುದು. 6. ಯಾವಾಗಲೂ ಬೇರೆಯವರ ಹತ್ತಿರ ಏನಾದರೂ ತೆಗೆದುಕೊಳ್ಳುವುದು. ಪ್ರತಿಸಲ ಹಾಗೆ ಮಾಡಿದರೂ ಕೂಡ ಮನೆಯಲ್ಲಿ ದರಿದ್ರ ಬಡತನ ಬರುತ್ತದೆ. 7. ಅಡುಗೆ ಮನೆ ಹತ್ತಿರ ಮೂತ್ರ ಮಾಡುವುದು. 8. ನಿಮ್ಮ ಹಲ್ಲನ್ನು ನೀವೇ ಕಚ್ಚುವುದು. 9. ಕುಡಿಯುವ ನೀರನ್ನು ರಾತ್ರಿ ಹೊತ್ತು ಮುಚ್ಚಿದಿಡುವುದು. 10. ಬಾತ್ರೂಮ್ ಬಾಗಿಲನ್ನು ತೆಗೆದು ಇಡುವುದು. 11. ಕಾಲು ಮೇಲೆ ಕಾಲು ಹಾಕಿ ಕೂತು ಕಾಲು ಅಲುಗಾಡಿಸುವುದು. 12. ಮನೆಗೆ ಬಂಧುಗಳು ಬರುತ್ತಿದ್ದಾರೆ ಎಂದು ತಿಳಿದರೆ ಬೇಸರ ಮಾಡಿಕೊಳ್ಳುವುದು. 13. ಮಂಗಳವಾರ ಹಾಗೂ ಶುಕ್ರವಾರ ಕಣ್ಣೀರು ಹಾಕುವುದು. 14. ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳನ್ನು ಶಬ್ದ ಮಾಡುವುದು. 15. ಸಂಜೆ ಹೊತ್ತು ಉಪ್ಪು, ಮೊಸರು, ಹುಣಸೆ ಹಣ್ಣನ್ನು ಇವುಗಳನ್ನು ಬೇರೆಯವರಿಗೆ ಕೊಡುವುದು. 16. ಮನೆಯ ಮುಂದೆ ಚಪ್ಪಲಿಗಳನ್ನು ಕೂಡು ಹಾಕಿ ಇಡುವುದು. 17. ಯಾವಾಗಲೂ ಮನೆಯಲ್ಲಿ ಜಗಳ ಮಾಡುವುದು. 18. ದೇವರ ಪೂಜೆ ಮಾಡದೇ ಇರುವುದು. 19. ಅಡುಗೆ ಮನೆಯಲ್ಲಿ ತಲೆ ಬಾಚುವುದು. 20. ಮುರಿದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವುದು. ಹಾಗೆ ಮಾಡಿದರೆ ಮನೆಗೆ ಬಡತನ ಬರುತ್ತದೆ. ಈ 20 ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಜೀವನವನ್ನು ಸಾಗಿಸಿ. ಇದರಿಂದ ನಿಮ್ಮ ಬಡತನವನ್ನು ತೊಲಗಿಸಿಕೊಳ್ಳಬಹುದು. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಗೆಳೆಯರೇ, ಈ ವಿಡಿಯೋವನ್ನು ನೋಡಿದಕ್ಕಾಗಿ ಅತ್ಯುತ್ತಮ ಧನ್ಯವಾದಗಳು.